ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಜಿಂದೋಗಿ ಗ್ರಾಮದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ಸವದತ್ತಿ ನ್ಯಾಯವಾದಿಗಳ ಸಂಘ ಸವದತ್ತಿ ಹಾಗೂ ಜನ್ಸ್ ಗ್ರೂಪ್ ಮುನವಳ್ಳಿ ಹಾಗೂ ಎಂಎಲ್ಇಎಸ್ ಆಂಗ್ಲ ಮಾಧ್ಯಮ ಶಾಲೆ ಮುನವಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಎನ್ಎಎಲ್ಎಸ್ಎ ಸಾಗಾಣಿಕೆ ಮತ್ತು ವಾಣಿಜ್ಯ ಲೈಂಗಿಕ ಶೋಷಣೆ ಬಲಿಪಶುಗಳ ಯೋಜನೆ 2025 ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಸಿದ್ದರಾಮ ಗೌರವಾನ್ವಿತ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಟಿಎಲ್ಎಸ್ಸಿ ಸವದತ್ತಿ ಇವರು ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ಶ್ರೀ ಯುಎಸ್ ಬಾಲಿ, ಚೇರ್ಮನ್, ಎಂಎಲ್ಇಎಸ್ ಸೊಸೈಟಿ ಮುನವಳ್ಳಿ ಇವರು ವಹಿಸಿದರು. ಮುಖ್ಯ ಅತಿಥಿಗಳು ಶ್ರೀ ಜೆಬಿ ಮುನವಳ್ಳಿ, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸವದತ್ತಿ, ಶ್ರೀ ಭುಜಂಗರಾಮ್ ನಿಕ್ಕಂ, ಅಧ್ಯಕ್ಷರು, ಜೆನ್ಸ್ ಗ್ರೂಪ್ ಮುನವಳ್ಳಿ, ಶ್ರೀ ಎವಿ ರೋಣ, ಮುಖ್ಯೋಪಾಧ್ಯಾಯರು, ಎಂಎಲ್ಇಎಸ್ ಆಂಗ್ಲ ಮಾಧ್ಯಮ ಶಾಲೆ ಮುನವಳ್ಳಿ, ಉಪನ್ಯಾಸಕರು ಶ್ರೀಯುತ ವೈಪಿ ರಾಮರಾಜ, ನ್ಯಾಯವಾದಿಗಳು ಹಾಗೂ ಮಾಜಿ ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸವದತ್ತಿ ಮತ್ತು ಮುನವಳ್ಳಿ ನ್ಯಾಯವಾದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಏನು ಕಾರಣ ಇತ್ತು ಕರ್ಕೊಂಡು ಹೋಗ್ಲಿಕ್ಕೆ? ಏನಾದ್ರು ಒಂದು ಕಾರಣ ಇರ್ಬೋದು. ಸುಮ್ಮನೆ ಯಾರು ಕರ್ಕೊಂಡು ಹೋದ್ರೆ? ನೀವು ಯಾರು ಕರ್ಕೊಂಡು ಹೋಗ್ಲಿ, ನಾನು ಯಾರು ಕರ್ಕೊಂಡು ಹೋಗ್ಲಿ? ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಏನಾದ್ರು ಉದ್ದೇಶ ಇರ್ಬೋದಲ್ಲ, ಏನಿರ್ಬೋದು ನಿಮ್ಮ ಪ್ರಕಾರ? ಹಾ, ದುಡ್ಡು ಅಂದ್ರೆ ಮಕ್ಕಳ ಹತ್ರ ಏನು ದುಡ್ಡು ಇರುತ್ತೆ?
ಪಾರ್ಟ್ಸ್ ಪಾರ್ಟ್ಸ್ ಮಾರಿ ರೊಕ್ಕ.
ಓ, ಸೊ ಅಂದ್ರೆ ನೀವು ಹೇಳೋದು ಆ ಮಕ್ಕಳ ಏನಂತಾರೆ ಅಂಗಾಂಗಗಳನ್ನು ಮಾರಾಟ ಮಾಡೋದು, ಟ್ರಾನ್ಸ್ಪ್ಲಾಂಟೇಷನ್ ಆ ಉದ್ದೇಶ. Yes, correct, it is one. Next ಮತ್ತೆ ಇನ್ನೊಂದು ಏನಿರ್ಬೋದು? ಏನಾದರೂ ಏನು ನಿಮ್ಗೆ ಏನು ಗೊತ್ತಾಗುತ್ತೆ ಅದನ್ನ ಹೇಳಿ, ಏನು ಬೇಜಾರಿಲ್ಲ. ಯಾರಾದ್ರೂ ಸಿಟಿಗೆ ಹೋಗಿದ್ದೀರಿ? ಬೆಳಗಾಂ, ಧಾರವಾಡ ಅಂತ ಎಲ್ಲ, ಹುಬ್ಬಳ್ಳಿ ಹಂಗೆಲ್ಲ ಈ ಟ್ರಾಫಿಕ್ ಸಿಗ್ನಲ್ಗೆಲ್ಲ ಮಕ್ಕಳನ್ನ ಇಟ್ಕೊಂಡು ಭಿಕ್ಷಾಟನೆ ಮಾಡ್ತಾರಲ್ಲ, ನೋಡಿದಿರಿ? ನಿಮಗೆ ಎಷ್ಟು ಜನರಿಗೆ ಅನಿಸುತ್ತೆ ಅದೆಲ್ಲ ಅವ್ರ ಮಕ್ಕಳೇ ಅಂತ ಹೇಳಿ? ಹೌದಾ? ಅವ್ರ ಮಕ್ಕಳೇ ಇರ್ಬೋದು ಅಂತ ಎಷ್ಟು ಜನ ಅನ್ಕೊಂಡಿದ್ದೀರಿ, ಅಥವಾ ಬೇರೆಯವ್ರ ಮಕ್ಕಳೇ ಇರ್ಬೋದು ಅಂತ ಎಷ್ಟು ಜನ ಅನ್ಕೊಂಡಿದ್ದೀರಿ? ಏನಾಗ್ಬೋದು? ಆ ಮಕ್ಕಳನ್ನ ತಗೊಂಡು ಕಂಕಳಲ್ಲಿ ಕಟ್ಕೊಂಡು ಒಂದು ಸಿಂಪತಿ ಕ್ರಿಯೇಟ್ ಮಾಡೋದಕ್ಕೆ, ಜನರಿಗೆ ಒಂದು ನಮ್ಮ ಮೇಲೆ ಒಂದು ಸಿಂಪತಿ ಬರಬೇಕು, ಆ ಮಗುನ ನೋಡಿ ಆದರೂ ದುಡ್ಡು ಕೊಡಲಿ ಅಂತ ಭಿಕ್ಷಾಟನೆ ಮಾಡ್ಬೋದು ಒಂದು. ಮತ್ತು ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ನಗರಗಳಲ್ಲಿ, ಮಹಾನಗರಗಳಲ್ಲಿ ನೀವು ಹೋದರೆ ಈ ಏನಂತಾರೆ, ಮೊಳಕಾಲವರೆಗೆ ಕಾಲಿರದಂಥ ಮಕ್ಕಳು, ಕೈ ಇರಲಾರಂಥ ಮಕ್ಕಳು, ಕಣ್ಣಿರಲಾರಂಥ ಮಕ್ಕಳು, ಇವೆಲ್ಲ ನೋಡ್ತಾ ಇರ್ತೀವಲ್ಲ, ಅವರೆಲ್ಲ ಭಿಕ್ಷಾಟನೆ ಮಾಡ್ತಾ ಇರ್ತಾರೆ. ಅವೆಲ್ಲ ಯಾರ ಮಕ್ಕಳು? ಹಿಂಗೆ ಕಳ್ತನ ಮಾಡ್ಕೊಂಡು ಹೋಗಿರೋ ಮಕ್ಕಳುಗಳು ಅಲ್ವಾ? ಅವ್ರನ್ನ ಏನು ಮಾಡ್ತಾರೆ? ಕೈಗಾಲುಗಳನ್ನು ಅಂಗಊನತೆ ಮಾಡಿ ಅವ್ರಿಗೆ ಏನು ಮಾಡ್ತಾರೆ? ಅಲ್ಲಿ ಒಂದು ಪರ್ಟಿಕ್ಯುಲರ್ ಪರ್ಪಸ್ ಅವರಿಗೆ ಭಿಕ್ಷಾಟನೆ ಮಾಡಲಿಕ್ಕೆ ಹಚ್ಬೋದು, ಅಥವಾ ಅವರಿಗೆ ಒಂದು ಕಳ್ಳತನ ಮಾಡಲಿಕ್ಕೆ ಒಂದು ಟ್ರೈನ್ ಮಾಡ್ಬೋದು.
Bureau report Malik Jan N Nadaf, Janata Times 7, Savadatti.